ಎಲ್ಲರಿಗೂ ನಮಸ್ಕಾರಗಳು. ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಗ್ರಂಥದ ಶ್ಲೋಕಗಳನ್ನು ತಾವು ಕಳೆದ ನಾಲ್ಕು ಸಂಚಿಕೆಗಳಲ್ಲಿ ತಾವು ಆಲಿಸಿದಿರಿ. ಈ ದಿನ ಈ ಸಂಚಿಕೆಯಲ್ಲಿ ಶರಣ ಶಂಕರ ದಾಸಿಮಯ್ಯನವರ ಮುಂದುವರೆದ ಶ್ಲೋಕಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಈ ದಿನ ಪ್ರಥಮದಲ್ಲಿ ಗುರುವರ್ಯನನ್ನು ಸ್ಮರಿಸೋಣ. ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಥಮದಲ್ಲಿ ಜಗದಾದಿ ಜಗದ್ಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಕಥಾನಾಯಕನಾಗಿರುವಂತಹ ಶರಣ ಶಂಕರ ದಾಸಿಮಯ್ಯನವರಲ್ಲಿ ಹಣೆಮಣೆದು ಈ ಪುರಾಣ ಗ್ರಂಥದ ಕರ್ತೃವಾಗಿರುವಂತಹ ಪಂಡಿತ ಮಲ್ಲಿಕಾರ್ಜುನ ಕವಿಗಳಿಗೂ ಕೂಡ ಹಣೆಮಣೆದು ಸೃಷ್ಟಿ ಸ್ಥಿತಿ ಲಯಕಾರಕನಾಗಿರುವಂತಹ ಜಡೆಯ ಶಂಕರಲಿಂಗ ದೇವರಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ ಈ ದಿನದ ಪುರಾಣ ಶ್ಲೋಕಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲು ಇಷ್ಟಪಡ್ತಾ ಇದ್ದೀನಿ. ಆಲಿಸಿ. ಕುಳಕ ಮುಕ್ತಕ ತಿನ್ಯೋ ಸುಬಂತೋಜ್ವಳಿಪ ಸಿದ್ಧಿ ಸಮಾಸಚಂದಂ ಗಳತಿ ಮೆರುಗುವ ಗಣನವರಸಂ ಶಬ್ದ ಪರ್ಯಾಯ ರಕುಲಾಕ್ಷರಮಂ ವಿಭಕ್ತಿ ಸ್ಥಳವಲಂಕೃತ ಕರ್ತೃಕರ್ಮಗಳ ವಿಚಾರಿಸಲಾಗದೇಶ್ವರ ಭಕ್ತರ ಚರಿತೆಯೋ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಹದಿನೇಳನೇ ಶ್ಲೋಕದಲ್ಲಿ ನಮಗೆ ರಚಿಸಿ ನಮಗೆ ದಾರಿ ಎರೆದುಕೊಟ್ಟಿದ್ದಾರೆ. ಇಂತಹ ವಿಶೇಷವಾಗಿರುವಂತಹ ಹದಿನೇಳನೆಯ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ನೋಡೋಣ. ಈಶ್ವರನ ಭಕ್ತರ ಚರಿತೆಯಲ್ಲಿ ಉದ್ದುದ್ದಾದ ಶಬ್ದಗಳ ಪ್ರೌಢಿಮೆ, ಬಿಡಿ ಪದಗಳ ದ್ವಂದ್ವತೆ, ದ್ವಂದ್ವಾರ್ಥದ ಸೊಬಗು, ಪ್ರಭಾವಿ ಎನಿಸುವ ಸಮಾಸ, ಛಂದಸ್ಸಿನ ಆಕರ್ಷಣೆ, ಗಣ ನವರಸ, ಶಬ್ದ ಪರಿಹಾರ, ಶಬ್ದಾಡಂಬರ, ಗೂಢ ಗೂಢಾರ್ಥದ ಒಗಟು, ಅಲಂಕಾರ, ಕರ್ತೃ ಕರ್ಮ ಮೊದಲಾದ ಕಾವ್ಯ ಲಕ್ಷಣಗಳನ್ನು ಶಿವಭಕ್ತನ ಚರಿತ್ರೆಯ ಈ ಕಾವ್ಯದಲ್ಲಿ ವಿಮರ್ಶಿಸುತ್ತಾ ಕೂಡಬಾರದು. ಭಕ್ತಿಯೊಂದನ್ನೇ ಇಲ್ಲಿ ನೋಡತಕ್ಕದಾಗಿದೆ ಎಂದು ಎಂಬುದು ಕವಿಯ ಸಲಹೆಯಾಗಿದೆ.
ಇಂತಹ ವಿಶೇಷವಾಗಿರುವಂತಹ ಶ್ಲೋಕಗಳನ್ನು ರಚಿಸಿಕೊಟ್ಟಿರುವಂಥ ಪಂಡಿತ ಮಲ್ಲಿಕಾರ್ಜುನ ಕವಿಗಳನ್ನು ಸ್ಮರಿಸುತ್ತಾ ಈಗ ಹದಿನೆಂಟನೇ ಶ್ಲೋಕವನ್ನು ನಾವಿಲ್ಲಿ ನೋಡೋಣ. ಈ ಕೃತಿಗೆ ಕರ್ತೃವೇ ಸದಾಶಿವ ನೀ ಕೃತಿಯಾಚಾರಮೇ ಕ್ರಿಯೆ, ಈ ಕೃತಿಗೆ ಸದ್ವೀರ ಶೈವದ ಪದ್ಧತಿಯೇ ಕರ್ಮಂ, ಈ ಕೃತಿಗೆ ಭಕ್ತಿಯೇ ವಿಭಕ್ತಿಗಳೇ, ಕೃತಿಗೆ ಸಂಖ್ಯಾತ ಗಣಗಣ, ಈ ಕೃತಿಗೆ ತ್ರಿಪದಾರ್ಥಮರ್ಥಮಂ ಶಿವಪದಮೇ ಸುಪದಂ ಎಂದು ತಮ್ಮ ಹದಿನೆಂಟನೇ ಶ್ಲೋಕವನ್ನು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ನಮಗೆ ರಚಿಸಿ ಧಾರೆ ಎರೆದುಕೊಟ್ಟಿದ್ದಾರೆ. ಈ ಹದಿನೆಂಟನೇ ಶ್ಲೋಕದ ತಾತ್ಪರ್ಯವನ್ನು ನಾವಿಲ್ಲಿ ಗಮನಿಸೋಣ. ಈ ಶ್ಲೋಕದ ಮತ್ತು ಈ ಕೃತಿಗೆ ಸದಾಶಿವನೇ ಈ ಕಾವ್ಯಕ್ಕೆ ಕರ್ತು, ಸದಾಚಾರ ಮತ್ತು ಶಿವಾಚಾರವೇ ಕಾವ್ಯದಲ್ಲಿ ವ್ಯಕ್ತವಾಗುವ ಆಚಾರ ಅಥವಾ ಕ್ರಿಯೆ, ಉತ್ತಮೋತ್ತಮ ಹಾಗೂ ಸತ್ವಪೂರ್ಣವಾದ ವೀರಶೈವ ಪದ್ಧತಿಯೇ ಕರ್ಮ. ವಿಭಕ್ತಿ ಎಂದರೆ ಇಲ್ಲಿ ವ್ಯಕ್ತವಾಗುವ ವಿಶೇಷ ಭಕ್ತಿ ವಿ ಪ್ಲಸ್ ಭಕ್ತಿಯೇ ಆಗಿದೆ. ಅಸಂಖ್ಯಾತ ಶಿವಭಕ್ತರ ಗಣಗಳೇ ಸಮೂಹವೇ ಇಲ್ಲಿ ಉಲ್ಲೇಖಿತ ಗಣಗಳೆನಿಸಿವೆ. ಜ್ಞಾನಭಕ್ತಿಯ ಕ್ರಿಯೆಗಳ ಸಮನ್ವಯವೇ ಇಲ್ಲಿ ವ್ಯಕ್ತವಾಗುವ ಪದಾರ್ಥತ್ರಯ. ಶಿವಧರ್ಮಾಚರಣೆಯ ನಡೆಯೇ ಇಲ್ಲಿಯ ಉತ್ತಮ ಪದಗಳೆನಿಸಿವೆ ಎನ್ನುವ ಕವಿ ಇಲ್ಲಿ ಕಾವ್ಯ ಲಕ್ಷಣಗಳಿಗೆ ತನ್ನದೇ ಆದ ಪರಿಹಾರ ಅರ್ಥ ವಿವರಣೆಯನ್ನು ನೀಡುತ್ತಾ ಬಂದಿದ್ದಾರೆ. ಇಂತಹ ಅತ್ಯದ್ಭುತವಾಗಿರುವಂಥ ಶ್ಲೋಕಗಳನ್ನು ರಚಿಸಿಕೊಟ್ಟಿರುವಂಥ ಪಂಡಿತ ಮಲ್ಲಿಕಾರ್ಜುನ ಕವಿಗಳನ್ನು ಸ್ಮರಿಸುತ್ತಾ ಈಗ ಹತ್ತೊಂಬತ್ತನೇ ಶ್ಲೋಕವನ್ನು ನಾವು ನೋಡೋಣ. ಪುರುಷಸ್ಥಲವೇ ಸಮಾಸಂ ಕರುಣಭಾವಮೇ ನವರಸಂ ವಿಸ್ತರ ತ್ರಿಲಿಂಗಮೇ ಲಿಂಗ ಶಿವಸಿದ್ಧಾಂತಮೇ ಅಂತಂ ಪರಮಲಿಂಗಾಂಗದ ಪ್ರಯೋಗದ ಪ್ರಿಯೇ ಸಂಧಿ ಶಿವಾನುಭಾವದ ಸಿರಿ ಅಲಂಕಾರಮದ ಸಂಖ್ಯಾ ಮಹಾಗಣಮೇ ಗಣನಂ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಹತ್ತೊಂಬತ್ತನೇ ಶ್ಲೋಕವನ್ನು ನಮಗೆ ರಚಿಸಿ ಧಾರೆ ಎರೆದುಕೊಟ್ಟಿದ್ದಾರೆ. ಹತ್ತೊಂಬತ್ತನೇ ಶ್ಲೋಕದ ವಿಸ್ತಾರ ರೂಪವನ್ನು ನಾವಿಲ್ಲಿ ನೋಡೋಣ. ಶ್ರೇಷ್ಠತಮವಾದ ಶಟಸ್ಥಲವೇ ಸಮಾಸ, ಕರುಣಭಾವದ ವಿಸ್ತಾರದೊಳಗೆಯೇ ನವರಸಃ, ಪಾರ್ಥಿವಲಿಂಗ ಶರೀರದ ಮೇಲೆ ಪಾರ್ಥಿವಲಿಂಗ ಶರೀರದ ಮೇಲೆ ಧರಿಸಿದ ಇಷ್ಟಲಿಂಗ ಶಿವನಿಂದ ಅನುಗ್ರಹಿತವಾದ ಶರೀರವೆಂಬ ಲಿಂಗ ಎಂಬ ಭಾವನೆಯೇ ಭಾವನೆಯೇ ಇಲ್ಲಿ ಉಲ್ಲೇಖಿತ ಲಿಂಗತ್ರಯ ಶಿವಸಿದ್ಧಾಂತವೊಂದೇ ಪ್ರತಿಪಾದಿಸುವಂತಹ ನಿರ್ಣಯಾತ್ಮಕ ಪರಮ ಸಿದ್ಧಾಂತ ಲಿಂಗಾಂಗ ಸಾಮರಸ್ಯದ ಪರಿಯೇ ಗಮನಿಸಬೇಕಾದಂತಹ ಸಂಧಿ, ಶಿವಾನುಭವ ಸಿರಿಯೇ ಮನಸೆಳೆವ ಅಲಂಕಾರ, ಶಿವಭಕ್ತರ ಸಂದಣಿ ಶಿವಗಣ ಅಥವಾ ಶಿವನ ಪರಿವಾರವೇ ಇಲ್ಲಿಯ ಗಣಗಳೆಂದೆನಿಸಿ ಕಾವ್ಯವು ತನ್ನದೇ ಆದ ವಿಶೇಷ ಕಾವ್ಯ ಲಕ್ಷಣಗಳನ್ನು ಒಳಗೊಂಡಿದೆ ಎಂಬುದನ್ನು ಕವಿಯು ತನ್ನ ಪ್ರತಿಪಾದನೆಯಲ್ಲಿ ವಿಸ್ತರಿಸುತ್ತಾ ನಮಗೆ ನೀಡಿದ್ದಾರೆ. ಶರಣ ಶಂಕರದಾಸಿಮಯ್ಯನವರ ಪುರಾಣ ಗ್ರಂಥದ ಹತ್ತೊಂಬತ್ತನೇ ಶ್ಲೋಕವನ್ನು ತಾವೀಗ ಆಲಿಸಿದ್ರಿ. ಮುಂದುವರಿದು ನಾವು ಇಪ್ಪತ್ತನೇ ಶ್ಲೋಕವನ್ನು ಇಲ್ಲಿ ನೋಡೋಣ. ಯುಕ್ತಿಯಾಗದೊಡೆ ಕೃತಿಯ ಶಿವಭಕ್ತರೇ ತಿದ್ದುವುದು ರುದ್ರನ ಭಕ್ತರೇ ಪ್ರತಿಪಾದಿಸುವುದು ಮಹೇಶ್ವರಾಚಾರ, ಶಕ್ತಿಯಾದ ನಿರೂಪಮಂ ಸತಿಯುಕ್ತಮಂ ಮೂಡುವುದು ಪಶುಪತಿ ಭಕ್ತರಲ್ಲದಿಗೆ ಕೂಳರಿಗೆ ಗೋಚರಮ ಶಿವವಾಕ್ಯಂ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಇಪ್ಪತ್ತನೇ ಶ್ಲೋಕವನ್ನು ನಮಗೆ ರಚಿಸಿ ಧಾರೆ ಎರೆದು ಕೊಟ್ಟಿದ್ದಾರೆ. ಈ ಇಪ್ಪತ್ತನೇ ಶ್ಲೋಕದ ವಿಸ್ತೃತ ರೂಪವನ್ನು ನಾವಿಲ್ಲಿ ಗಮನಿಸೋಣ. ಈ ಕಾವ್ಯಕೃತಿಯಲ್ಲಿ ಎಲ್ಲಿಯಾದರೂ ದೋಷ ಕಾಣಿಸಿ ಯೋಗ್ಯವಾದುದಲ್ಲವೆಂದೆನಿಸಿದಲ್ಲಿ ಶಿವಭಕ್ತರೇ ಮಹೇಶ್ವರಾಚಾರದ ಅನುಸರಣೆ ಮಾಡುವವರೇ ಪ್ರತಿಪಾದನೆ ಗೈಯುವವರೇ ಮಾತ್ರ ತಿದ್ದುಪಡಿ ಮಾರ್ಪಾಟುಗಳನ್ನು ಮಾಡಿ ಇದನ್ನು ಮಹೇಶ್ವರಾಚಾರ ಶಕ್ತಿಯ ನಿರೂಪಣೆಯ ಸುಯೋಗ್ಯ ಕಾವ್ಯ ಕೃತಿಯನ್ನಾಗಿಸಬೇಕೆಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ವಿನಮ್ರವಾಗಿ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾರೆ. ಶಿವಧರ್ಮ ಕುರಿತು ವಾಕ್ಯಗಳು ಕಾವ್ಯಗಳು ಪಶುಪತಿಯ ಭಕ್ತರಿಗಲ್ಲದೆ ಮಂದಮತಿಗಳಿಗೆ ಕೂಳರಿಗೆ ಹೇಗೆ ತಾನೇ ಅರ್ಥವಾದವು ಎಂದು ವಿನಮ್ರವಾಗಿರುವಂತಹ ಮನವಿಯನ್ನು ಇಲ್ಲಿ ಪ್ರಶ್ನೆ ರೂಪಕವಾಗಿ ನಮ್ಮನ್ನು ಪ್ರಶ್ನಿಸುತ್ತಾನೆ ಅಂತೇಳಿ ಇಲ್ಲಿ ಈ ಶ್ಲೋಕದ ತಾತ್ಪರ್ಯ ಇದೆ. ಮುಂದುವರೆದು ನಾವು ಇಪ್ಪತ್ತೊಂದನೇ ಶ್ಲೋಕವನ್ನು ಇಲ್ಲಿ ನೋಡೋಣ. ಶಾಂಭವಾರ್ಚಕ ವಿಮಳ ಚರಿತಾರಂಭದಿಂ ಸತ್ಕವಿಗಳಿಗೆ ಸರಿ ಎಂಬ ಗಾಂಪರ ಬಾಯಿ ಪುಳಿಯದೆ ಮಾಣ್ಬುದೇ ಚಲ್ವ ರಂಬೆಯಿದರಳು ಮೂಕೂರುತಿಹ ಸಿಂಬೆದೊತ್ತಂ ನಿಲ್ಲಿಸಿ ನೋಡೆ ಸಮಂಬಹುದೇ ಕಟ್ಟಾಣಿ ಮತ್ತಿರೇ ಸರಿಯ ಶಂಕಮಣಿ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ತಮ್ಮ ಇಪ್ಪತ್ತೊಂದನೇ ಶ್ಲೋಕವನ್ನು ನಮಗಿಲ್ಲಿ ರಚಿಸಿ ಧಾರೆ ಎರೆದು ಕೊಟ್ಟಿದ್ದಾರೆ. ಈ ಇಪ್ಪತ್ತೊಂದನೇ ಶ್ಲೋಕದ ವಿಸ್ತೃತ ರೂಪವನ್ನು ನಾವಿಲ್ಲಿ ನೋಡೋಣ. ಮೊದಲಿನಿಂದಲೂ ಶಂಭವಾರ್ಚಕರ ಶಿವಪೂಜಕರ ನಿರ್ಮಲವಾದ ಚರಿತೆಯುಳ್ಳ ಸದಾಚಾರಿಗಳ ಕುರಿತು ಸತ್ಕವಿಗಳಿಗೆ ಕೃತಿಗಳಿಗೆ ಹೆಟ್ಟರಿಗೆ ಕೆಟ್ಟುದನ್ನೇ ಓದುತ್ತಾ ಬಂದವರಿಗೆ ಭಕ್ತಿಯ ಸ್ವಾದ ಅರಿಯದವರಿಗೆ ಬಾಯಿಯೇ ಏಳದು ಅಂಥವರಿಗೆ ಇಂಥ ಕಾವ್ಯಗಳು ಹುಳಿ ಎನಿಸದೆ ಬೇಸರ ಮೂಡಿಸದೆ ಚಂದವೆಂದು ಹೇಗೆ ತಾನೇ ಕಂಡಾವು. ಸುಂದರಳಾದ ರಂಭೆ ದೇವಲೋಕದ ಅಪ್ಸರೆಯ ಅಪ್ಸರೆಯ ಎದುರಿನಲ್ಲಿ ಮೂಗೇ ಇಲ್ಲದ ಕುರುಪಿಯಾದವಳನ್ನು ಅಲಂಕರಿಸಿ ತಂದು ನಿಲ್ಲಿಸಿ ಹೋಲಿಕೆ ಮಾಡಬಹುದೇ? ಬೆಲೆ ಬಾಳುವ ಕಟ್ಟಾಣಿ ಮುತ್ತಿಗ ಶಂಖಮಣಿ ಸಮವೆನಿಸೀತೆ ಎಂದು ಪಂಡಿತ ಮಲ್ಲಿಕಾರ್ಜುನ ಕವಿಗಳು ಶರಣ ಶಂಕರ ದಾಸಿಮಯ್ಯನವರ ಒಂದನೇ ಸಂಧಿಯಲ್ಲಿನ ಬರುವಂತಹ ಇಪ್ಪತ್ತೊಂದನೇ ಶ್ಲೋಕದಲ್ಲಿ ತಮ್ಮ ವಿಶೇಷವಾಗಿರ್ತಕ್ಕಂಥ ಶ್ಲೋಕ ಕ್ರಿಯೆಯನ್ನು ಅವರು ನಮಗೆ ರಚಿಸಿ ಧಾರೆ ಎರೆದು ಕೊಟ್ಟಿದ್ದಾರೆ. ಇಂತಹ ಶ್ಲೋಕಗಳನ್ನು ಆಲಿಸಿರುವಂಥ ತಮ್ಮೆಲ್ಲರಿಗೂ ಕೂಡ ಪರಮ ದಯಾಳು ಪಾರ್ವತಿ ಪರಮೇಶ್ವರರು ಸಕಲ ಸನ್ಮಂಗಳವನ್ನು ಉಂಟು ಮಾಡಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಇಲ್ಲಿವರೆಗೂ ಆಲಿಸಿರುವಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ಈ ದಿನದ ಸಂಚಿಕೆಗೆ ಮುಕ್ತಾಯವನ್ನು ನೀಡ್ತಾ ಇದ್ದೀನಿ. ಕೊನೆಯಲ್ಲಿ ಶ್ರೀಧರ್ ಮಸ್ಕಿಯನ್ನು ನನ್ನ ಯೂಟ್ಯೂಬ್ ಚಾನಲನ್ನು ತಾವು ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ಶರಣ ಶಂಕರ ದಾಸಿಮಯ್ಯನವರ ಪುರಾಣ ಚರಿತೆಯ ಶ್ಲೋಕಗಳನ್ನು ಆಲಿಸುತ್ತಿರುವಿರಿ. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯಮಾಡಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ಮುಂದೆ ಬರುವಂತಹ ಶ್ಲೋಕಗಳ ವಿಷಯಗಳನ್ನು ತಾವು ಆಲಿಸಬೇಕೆಂದು ಈ ಮೂಲಕ ಮನವಿ ಮಾಡಿಕೊಳ್ಳುತ್ತಾ ಈ ದಿನದ ಸಂಚಿಕೆಗೆ ವಿರಾಮ ನೀಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ವಂದನೆಗಳು.
ಬಾರೋಲಿಂಗನೇ ಬಾರೋಲಿಂಗನೇ ಶಂಕರ ಲಿಂಗನೇ, ಬಾರೋಲಿಂಗನೇ ಬಾರೋಲಿಂಗನೇ ಶಂಕರ ಲಿಂಗನೇ. ಬಂದು ಭಕುತರ ಭವಣೆ ನೀಗುತ್ತ ಹರಸು ನಮ್ಮನು ತಂದೆಯೇ, ಬಂದು ಭಕುತರ ಭವಣೆ ನೀಗುತ್ತ ಹರಸು ನಮ್ಮನು ತಂದೆಯೇ. ಬಾರೋಲಿಂಗನೇ ಬಾರೋಲಿಂಗನೇ ಶಂಕರ ಲಿಂಗನೇ, ಬಾರೋಲಿಂಗನೇ ಬಾರೋಲಿಂಗನೇ ಶಂಕರ ಲಿಂಗನೇ. ನವಿಲಿನ ನಾಡನು ಹೊನಲನು ಮಾಡಿ ದರೆಯ ಬೆಳಗಿದ ದೇವನೇ, ನವಿಲಿನ ನಾಡನು ಹೊನಲನು ಮಾಡಿ ದರೆಯ ಬೆಳಗಿದ ದೇವನೇ. ನಾನು ನನ್ನದೆಂಬ ಮೋಹವ ದೂಡಿದ, ನಾನು ನನ್ನದೆಂಬ ಮೋಹವ ದೂಡಿದ ಕರುಣಾ ಸಾಗರದೊಡೆಯನೇ, ಕರುಣಾ ಸಾಗರದೊಡೆಯನೇ.